ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಆರ್ಯ ಈಡಿಗರ ಎಲ್ಲ ಸಮಸ್ತ ಕುಲ ಬಾಂಧವರಿಗೂ ನಮಸ್ಕಾರಗಳು. ಬಂಧುಗಳೇ, ಅಂದರೆ ನಾಳೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೈಸೂರಿನ ಅರಮನೆ ಮುಂಭಾಗದಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಎಲ್ಲ ಸಮಸ್ತ ಕುಲ ಬಾಂಧವರು ಕಲಾ ತಂಡದೊಂದಿಗೆ ನಾರಾಯಣ ಗುರುಗಳ ಭಾವಚಿತ್ರವನ್ನು ಇರಿಸಿ ನಮ್ಮ ಕುಲಗುರುಗಳಾದ ರೇಣುಕಾನಂದ ಸ್ವಾಮೀಜಿರವರು ಹಾಗೆ ವಿಖ್ಯಾತಾನಂದ ಸ್ವಾಮೀಜಿರವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲರೂ ಕೂಡ ನಮ್ಮ ಈಡಿಗ ಬಂಧುಗಳು ಮೆರವಣಿಗೆಯ ಮೂಲಕ ಕಲಾ ತಂಡದೊಂದಿಗೆ ನಾವು ಅರಸು ರಸ್ತೆಯ ಮುಖಾಂತರ ಮೆಟ್ರೋಪಲ್ ಸರ್ಕಲ್ ಅನ್ನು ತಲುಪಿ ಅಲ್ಲಿಂದ ಕಲಾಮಂದಿರವನ್ನ ಒಂದು ಹನ್ನೊಂದುವರೆ ಹನ್ನೊಂದು ಹನ್ನೆರಡು ಗಂಟೆಯ ಸಮಯಕ್ಕೆ ತಲುಪ್ತೀವಿ ಬಂಧುಗಳೇ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಭಾಗವಹಿಸಿ ಮೊದಲು ತಾಲೂಕಿನಿಂದ ಬರುವ ಎಲ್ಲ ನಮ್ಮ ಸಮಸ್ತ ಕುಲ ಬಾಂಧವರಿಗೆ ಅರಮನೆ ಮುಂಭಾಗ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಅಲ್ಲಿ ತಿಂಡಿಯನ್ನ ಮಾಡಿದ ನಂತರ ಒಂಬತ್ತು ಗಂಟೆಗೆ ಹೊರಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಂತರ ಹನ್ನೆರಡು ಗಂಟೆಗೆ ನಮ್ಮಲ್ಲಿ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಜಿಲ್ಲಾಡಳಿತ, ರಾಷ್ಟ್ರೀಯ ಹಬ್ಬಗಳ ಜಿಲ್ಲಾಡಳಿತ ಹಾಗೂ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಆರ್ಯ ಈಡಿಗರ ಸಂಘ ಹಾಗೂ ಇನ್ನಿತರ ಜಿಲ್ಲಾ ಸಂಘಗಳು ಹಾಗೂ ತಾಲೂಕು ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೆಯ ಜಯಂತಿ ಮಹೋತ್ಸವದ ಅಂಗವಾಗಿ ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಂಘದಿಂದ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಸಂಘದಿಂದ ಪ್ರತಿಭಾ ಪುರಸ್ಕಾರವನ್ನ ಏರ್ಪಡಿಸಲಾಗಿದೆ. ಇದಕ್ಕೆ ತಮ್ಮ ಮಕ್ಕಳೊಂದಿಗೆ ಪೋಷಕರು ಕೂಡ ಆ ಒಂದು ಯಾವ ರೀತಿ ಅಂತಂದ್ರೆ ಮಕ್ಕಳು ತ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸುವ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕ್ಕೋಸ್ಕರ ನೀವು ದಯಮಾಡಿ ಪೋಷಕರು ಬನ್ನಿ. ಹಾಗೆಯೇ ಎಲ್ಲ ಸಮಸ್ತ ಕುಲ ಬಂದವರು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ. ಯಾಕೆಂದ್ರೆ ನಮ್ಗೆ ಒಂದು ಇದೊಂದು ಸುದಿನ ಬಂಧುಗಳೇ. ಯಾಕೆ ಅಂತ ಕೇಳಿದ್ರೆ ನಮ್ಮ ಹಿರಿಗರು ಒಂದೆಡೆ ಸೇರಿ ಎಲ್ಲರೂ ಕುಶಲೋಪಾದಿಯನ್ನ ವಿಚಾರಿಸುವ ಒಂದು ಸುದಿನ. ಹಾಗೆಯೇ ಇದನ್ನು ನಾವುಗಳೆಲ್ಲರೂ ವರ್ಷಕ್ಕೊಮ್ಮೆ ಈಡಿಗರ ಹಬ್ಬ ಅಂತ ತಿಳಿದು ಇದನ್ನು ಯಶಸ್ವಿಗೊಳಿಸಬೇಕು. ದಯಮಾಡಿ ಎಲ್ಲ ನನ್ನ ಆತ್ಮೀಯ ಕುಲ ಬಂದವರೇ, ಕಾರ್ಯಕ್ರಮ ಕೊನೆಯ ತನಕ ಇರಿ. ಮಧ್ಯದಲ್ಲಿ ಯಾವುದೇ ಕಾರಣಗಳನ್ನ ಹೇಳಿ ದಯಮಾಡಿ ನೀವು ಅಲ್ಲಿ ಹೋಗ್ಬೇಡಿ, ಅಭಾಸ ಆಗುತ್ತೆ. ಯಾಕಂದ್ರೆ ನಮ್ಮ ಈಡಿಗರ ಒಂದು ಗತ್ತು ಸರ್ಕಾರಕ್ಕೆ ಗೊತ್ತಾಗಬೇಕು. ಈಡಿಗರ ಶಕ್ತಿ ಪ್ರದರ್ಶನವನ್ನು ನಾವು ಸರ್ಕಾರಕ್ಕೆ ನಾವು ತೋರಿಸಬೇಕಾದ ಒಂದು ಅನಿವಾರ್ಯ ಬಂದಿದೆ. ಯಾಕೆಂದ್ರೆ ಮೊದಲು ನಾವು ಸರ್ಕಾರವನ್ನ ನಡೆಸುವ ನಿಟ್ಟಿನಲ್ಲಿ ಈಡಿಗರ ಮುಖಂಡರ ಪಾತ್ರ ಮೊದಲಿತ್ತು, ಈಗ ಅದಿಲ್ಲ ಬಂಧುಗಳೇ. ನಮ್ಮಲ್ಲಿ ನಾಯಕರ ಕೊರತೆ ಇದೆ. ಹಾಗೆಯೇ ನಾವು ಎಲ್ಲರನ್ನೂ ಕೂಡ ನಾಯಕರನ್ನಾಗಿ ನಾವು ಪರಿವರ್ತನೆ ಮಾಡಬೇಕು, ನಾಯಕತ್ವದ ಗುಣವನ್ನು ನಾವು ಬೆಳೆಸ್ಕೋಬೇಕು. ಹಾಗೆ ನೀವು ದಯಮಾಡಿ ಮಧ್ಯದಲ್ಲಿ ಕಾರ್ಯಕ್ರಮವನ್ನ ನಿಲ್ಲಿಸಿ ಹೋಗ್ಬೇಡಿ, ಯಾಕೆಂದ್ರೆ ಅದು ಅಭಾಸ ಆಗುತ್ತೆ. ದಯಮಾಡಿ ಕೊನೆ ತನಕ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಅನಂತರ ನೀವು ತೆರಳಿ ಅಂತ ಹೇಳ್ತಾ, ಹಾಗೆ ಒಂದು ಗಂಟೆ ಮಧ್ಯಾಹ್ನ ಎರಡು ಗಂಟೆಯ ನಂತರ ಭೋಜನದ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾ ಸಂಘ ಮಾಡಿಸಿದೆ. ಅಲ್ಲಿ ನೀವು ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿ ಆಮೇಲೆ ನಂತರ ನೀವು ತಮ್ಮ ತಮ್ಮ ಸ್ಥಳಗಳಿಗೆ ಹೊರಡಿ ಅಂತ ಹೇಳ್ತಾ, ಹಾಗೆ ನೀವು ಸುಖವಾಗಿ ಬಂದು ಕ್ಷೇಮದಿಂದ ಹೋಗಿ ನನ್ನ ಆತ್ಮೀಯ ಬಂಧುಗಳೇ, ಇಷ್ಟು ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ದಯ.